ಹಾ ಇಲ್ಲಿ ಕಿಶನ್ ಮಂದಿ ಇಲ್ರಿ, ಹಂಗ ಸರಿ ಆಗೋದಿಲ್ಲ.
ಅವ್ರು ಮಾತಾಡಿದ್ರು ಯಾರಾದ್ರೂ ಮಾತಾಡಿದ್ರೆ ಬೀಳ್ತಾರೆ, ಏನ್ ಮಾಡ್ತಾರೆ ಅವ್ರಿಗೆ?
ಒಂದ್ ವಿಚಾರ ಹೇಳ್ತೀನಿ, ಬಹುತೇಕ ಎಲ್ಲರೇ ಬಂದ ಅಲ್ಲ ಏನಾರೇ ಮಾತಾಡೋದ್ರಿಂದ ಸರಿ ಆಗೋದಿಲ್ಲ.
ಮತ್ತೆ ಎಲ್ಲಾರು ಮಾತಾಡಿದ್ರೆ ಮತ್ತೆ ಹೋಗ್ಬಿಡುತ್ತೆ, ಕುಂದಿರ್ತಾರೆ ಮಂದಿ.
ಒಂದ್ ಮಾತು ಹೇಳ್ತೀನಿ, ನೀವೆಲ್ಲ ಲಕ್ಷ್ಯ ಇಟ್ಕೋರಿ, ಒಂದ್ ಮಾತು ಲಕ್ಷ್ಯ ಇಟ್ಕೋರಿ ನೀವು. ಆ ನನ್ನ ಕರ್ಸ ಬಿಡ್ರಿ, ನಾ ಒಂದ್ ಮಾತು ಹೇಳ್ತೀನಿ, ನಾನು ಕರ್ಸೇ ಬೇಕು, ನಾ ಬಾರಿನೇ ಮಾಡ್ಬೇಕಂತ ಹಿಂಗೇನು ವಿಚಾರ ಇಲ್ಲ ಅಂತ. ನೋಡು, ಭಗವಂತ ಕೊಟ್ಟಿದ್ದು ದುನಿಯದ ಕರೆ, ಅದನ್ನೇ ಮಾಡ್ಕೊಂಡು ಹೋದ್ರೆ ವಜ್ಜದ ಪುರಾಣ ಪ್ರವಚನ ಭಜನ ಈ ಡೊಳ್ಳಿನ ಪದ
ನೀವು ಆಗಳ ವಿಷಯ ಆಗಳ ವಿಷಯ ನೀವು ಒಂದು ಹಿಡಿದು ಬಿಡ್ರಿ ಅವ್ರಿಗೆ.
ಇಲ್ಲ. ಜರ ಇದೇ ತರ ಅಂದ್ರ ಲಗ್ನ ಮಾಡಿದ ತಕ್ಷಣ ಅದೇನ ಆ ಮುಸ್ಲಿಂ ಮಂದಿ ಮಾಡ್ತಾರಲ್ಲ, ಅವತ್ತಿಂದ ಅವತ್ತೇ ಕಾರಣ ಹಂಗೆ ಮಾಡಿಬಿಡುದು.
ಇಲ್ಲ, ಆಗ ನೀವು ಮಾತಾಡಿ ಬಿಡ್ರಿ ಅವ್ರಿಗೆ.
ಸ್ವಲ್ಪ ವಿಚಾರ ಮಾಡಿ, ಲಗ್ನ ಆಗ ಲಗ್ನ ಆಗಣ ಮಕ್ಕಳಾಗಲ್ಲ.
ಆಗಳ ವಿಷಯ ಮಾತಾಡ್ಬೇಕು ನೀವು ಜನಾರ.
ಅದಕ್ಕ ಸಂಸಾರ ಮಾಡಿ ಕೆಲವೊಂದ್ ದಿವ್ಸ ಹಂಗ ಒಂದೊಂದ್ ಹಂತ ಇಟ್ಟಾನ ಪರಮಾತ್ಮ. ಬಹುತೇಕ ನೀವೆಲ್ಲಾ ನಾವು ತೊಂದರೆ ಮಾಡಲ್ರಿ, ನೀವು ಚಂದ ವಿಷಯ ನಮಗ ಎದ್ದು ಹೋಲಾರ್ದಂಗ ಮಾಡ್ರಿ ಅಂದ್ರ
ವಿಷಯ ಹೇಳಬೋ ಮಾತಾಡ್ತೀವಿ.
ಹಂಗ ಮ್ಯಾಲ ಮಳಿ ಬರ್ಲಿ, ಮಳಿ ಬಂದ್ರು ನಾವು ಕಾರ್ಯಕ್ರಮ ಆರು ಗಂಟೆ ತನಕ ಬಿಡಲ್ಲ.
ಮಾತಾಡ್ರಿ ಮಾತಾಡ್ರಿ. ಹಾ, ಮಾಡ್ರಿ ಮಾಡ್ರಿ ಮಾಡ್ರಿ. ಆಗಳ ಮಾತಾಡ್ರಿ. ಯಾವ್ದು ಯಾವ್ದು ಹಿಡಿದ್ರಿ, ಯಾವ್ದು ಹಿಡಿದ್ರ
ಇಲ್ಲ ಬಹುತೇಕ ಅವ ಅಲ್ಲಿ ಮನ್ಕೊಂಡ್ ಮಾತ್ರ ಏ ತಮ್ಮ ಹಗಲಾಗ್ತದೋ ಎದ್ದು ಕುಂದ್ರದು. ಬಹುತೇಕ ಏನ ನೀನು ನೀನು ನಿನ್ನ ಮನುಷ್ಯ ಹೆಂಗ ಹಾ ಬಹುತೇಕ ನೀನು ಭಾರಿ ಅನ್ಸೇದಿಲ್ಲ ಅದನ್ನ ಎಲ್ಲ ಮಾಯಿ ಸರ್ದವ ನನ್ಗೆ ಗೊತ್ತೈತಿ.
ಒಂದ್ ಸ್ವಲ್ಪ
ಮಾಯಿ ಸರ್ದವ ಇದ್ರೇನು, ಈ ಗುಡಿ ಅಧ್ಯಕ್ಷ ಇದ್ರೆ ನನ್ನ ಮಾತ್ ಮಾತೆ. ನಾನೇನ ಭಾರಿ ಆ ಇವ್ರು ಭಾರಿ ಅದಾರ, ಮಾಯಿ ಸರ್ದವ್ರ ಅದಾರ, ಟೆನ್ ತೌಸಂಡ್ ಅದಾರ, ಈ ಊರ್ ಗೌಡ ಅದಾನ, ಎಮ್ ಎಲ್ ಅದಾನ, ನಮಗ್ ಸಂಬಂಧ ಇಲ್ಲ. ನಾವು ಕಲಾವಿದ್ರು, ಕಲಾವಿದ್ರು ಎದಕ್ ಬಂದೆವು? ತಾಯಿ ಸೇವಾಕ್ ಬಂದೆವು. ತಾಯಿ ಸೇವಾ ಮಾಡೋ ಕರ್ತವ್ಯ ನಮ್ಮದು, ಕುಂತು ಕೇಳೋ ಕರ್ತವ್ಯ ನಿಮ್ಮದು. ಆ ಇಷ್ಟು ಜೀವನದಲ್ಲಿ ತಿಳ್ಕೊಂಡು ಹೋಗ್ರಿ ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡ. ಅದಕ್ಕಾಗಿ ಆ ಒಂದ ನಮ್ಮ ಏ ಯಾರು ಏಳು ಏಳು ಮಕ್ಕಳ ತಾಯಿ ಜಾತ್ರೆ ಇದು. ಏಳು ಮಕ್ಕಳ ತಾಯಿ ಜಾತ್ರೆ ಬಂದೆವು. ಬಹುತೇಕ ಈ ತಾಯಿ ಇಲ್ಲಿ ಅಡವಿ ಬಿಟ್ಟ, ಇದು ಊರು ಊರು ಬಿಟ್ಟು ಅಡವ್ಯಾಗ ಯಾಕೆ ಅದಾಳ, ಅಡವ್ಯಾಗ ಇರ್ಲಾಕ ಏನ್ ಕಾರಣ ಐತಿ, ಈಕೆ ಯಾರ ಶ್ರಾಪ ಐತಿ, ಈಕೆ ಏಳು ಮಕ್ಕಳ ತಾಯಿನೇ ತಿಳಿ ಈಕೆ ಯಾಕಂದ್ರು. ಮತ್ತ ಇದಕ್ಕಿಂತ ಮೊದಲ ಏಳು ಮಕ್ಕಳ ತಾಯಿ ಅನ್ನೋದಕ್ಕಿಂತ ಮುಂಚಿತವಾಗಿ ಆಕೆಗೆ ಒಂದು ಹೆಸರು ಬೇರೆ ಇತ್ತು.
ಹೌದ,
ಮತ್ತ ಅದ್ರ ಯಾವ ಹೆಸರು ಏನಿತ್ತು ಅನ್ನುವಂಥದ್ದು ಒಂದು ಎರಡು ನಿಮಿಷ ತಾವೆಲ್ಲ ಪಾಳಿ ಕೊಟ್ರೆ ಅಂದ್ರೆ ಇದೊಂದು ವಿಷಯ ಮಾತಾಡಿ ಬಿಡ್ತೀನಿ. ಹಾ ಹಾ ಇಲ್ಲಿ ಬಹಳ ಸಂತೋಷ ಅದ.
ಕೊಟ್ಟು ಕೇಳಂಗಿತ್ತ.
ಈಕೆ ಏಳು ಮಕ್ಕಳ ತಾಯಿ ಅಮ್ಮ ನಮ್ಮ ಕ್ಯಾಡ್ಗಿ ಊರಲ್ಲಿ. ಈ ತಾಯಿ ಹೆಸರು ಮೊದಲ ಗಂಗಾ.
ಗಂಗಾ.
ಏಳು ಮಕ್ಕಳ ತಾಯಿ ಹೆಸರು ಮೊದಲ ಗಂಗಾ.
ಗಂಗಾ.
ಈಕಿನ ಗಂಡ ಶಂತು ರಾಜ, ಶಂತು ಮಹಾರಾಜ.
ಹೌದ,
ಅವಾಗ ಶಂತು ಮಹಾರಾಜ ಕೈ ಹಿಡ್ಕೊಂಡು ಬಂದಳಿಕಿ, ಲಗ್ನ ಆಗಿ ಬಂದಳು. ಬಂದ ಕೂಡ್ಲೆ ಅಲ್ಲಿ ಒಂದು ಮಾತು ಮಾಡಿದ್ದ ಶಂತು ರಾಜ ಮತ್ತ ಗಂಗಾ ಲಗ್ನ ಆಗ್ಬೇಕಾದ್ರ ಗಂಗಾ ಶಂತು ರಾಜ ಗಂಡಗ ಒಂದು ಮಾತು ಮಾಡಿವಳು.
ಏನು ಮಾಡಿದ್ರಿ?
ಏನಂತ?
ಏನಂತ?
ನಾನ್ ನಿನ್ನ ಸಂಗಟ ಲಗ್ನ ಆಗ್ತೀನಿ, ನನ್ನ ಮಾತಿಗೆ ಯಾವತ್ತು ನೀ ಇರುತ್ತಾತಿ ನೋಡು, ಅವತ್ತೇ ನಂದು ನಿಂದು ಬಾಂಧವ್ಯ ಕಡಿತಂತ ತಿಳ್ಕೊ ಹೇಳಿದಳು.
ಹೌದ್,
ಯಾಕಂದ್ರೆ ಒಪ್ಕೊಂಡ ಶಂತು ಮಹಾರಾಜ ಒಪ್ಕೊಂಡ ಗಂಗಾನ ಕೈ ಹಿಡ್ಕೊಂಡು ಲಗ್ನ ಮಾಡ್ಕೊಂಡು ಬಂದ. ಬಂದ ಬಳಕ ಆ ಮುಂದೆ ಪ್ರಪಂಚ ಮಾಡಿ ಮಕ್ಕಳು ಹಡದ್ರು. ಆ ಮಕ್ಕಳು ಏಸ್ ಹಡದ್ರು ಗೊತ್ತದೇನು? ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ, ಆರು ಗಂಡಸ ಮಕ್ಕಳು ಹಡದಳು. ಆರು ಮಕ್ಕಳಿಗೆ ಗಂಗಾ ಏನ್ ಮಾಡ್ತಿದ್ರು ಅಂದ್ರ ಹುಟ್ಟಿದ ಕೂಸಿಗೆ ಹಡ್ಯಾನ ಅದಕ್ಕ ಕುತ್ತಿಗೆ ಚಿಕ್ಕಿ ಕೊಲ್ತಿಳು. ಗಂಡ ನೋಡ್ದ, ಬ್ಯಾಡತ್ತಿನ ಈಕೆ ನನ್ನ ಬಾಂಧವ್ಯ ಇಲ್ಲಿಗೆ ಕರ್ಕೊಂಡು ಹೋಗ್ತಾಳ ಮಾತು ಮಾಡ್ಯಾಳ ಮೊದಲ. ಕರೆ ಈಕೆ ಹ್ಯಾಂಗ ಮಾಡ್ಬೇಕು ಅಂತೇಳಿ ವಿಚಾರ ಮಾಡಿ ಒಂದ್ ಹಡ್ಯಾನ ಕುತ್ತಿ ಒತ್ತಳು ಬಿಟ್ಟ, ಎರಡ್ ಹಡ್ಯಾನ ಕುತ್ತಿ ಒತ್ತಳು ಬಿಟ್ಟ, ಮೂರ್ ಹಡ್ಯಾನ ಒತ್ತಳು ಬಿಟ್ಟ, ನಾಲ್ಕು ಹಡ್ಯಾನ ಒತ್ತಳು ಬಿಟ್ಟ, ಐದ್ ಹಡ್ಯಾನ ಒತ್ತಳು ಬಿಟ್ಟ, ಆರು ಹಡದ್ರು ಒತ್ತಿ ಬಿಟ್ಟ. ಏಳನೇ ಮಗನಿಗೆ ಜನ್ಮ ಕೊಟ್ಟಳಿಕಿ ಏಳು ಮಗನ ಹಡದಳು. ಏಳನೇ ಮಗ ಹಡದ ಕೂಡಲೇ ಆ ಖುಷಿಗೆ ಕೊತ್ತಿ ಒತ್ತಬೇಕಂತೇಳಿ ಹಿಂಗ ಕೈ ಹಾಕ್ತಿಳು. ಗಂಡ ಶಂತು ಮಹಾರಾಜ ಕೈ ಹಿಡದೆ ಬಿಟ್ಟ. ಏ ಅಲ್ಲ ಅಲ್ಲ ನೀನ ತಗದಂದ. ಆರು ಮಕ್ಕಳು ಹಡೆತನ ನಾ ಗಪ್ಪು ಕೂತೀನಿ, ನೀ ಕುತ್ತಿಗೆ ಒತ್ತತನ ರಗಡ ಹೊಟ್ಟೆಯಾಗ ತ್ರಾಸ ಆಗ್ಯದ, ಆದ್ರೂ ನಾ ಗಪ್ಪು ಕೂತೀನಿ. ಯಾಕೆ ಕೂತೀನಿ? ನನ್ನ ಬಾಂಧವ್ಯ ನೀನು ಕೆಡಿಸ್ಕೊಂಡು ಹೋಗ್ತಿ, ಇಲ್ಲಿಗೆ ಕಡಿ ಮಾಡ್ಕೊಂಡು ಹೋಗ್ತಿ ಅಂತೇಳಿ ಗಪ್ಪು ಕೂತೀನಿ. ಯಾವಾಗ ಆರು ಮಕ್ಕಳು ಕುತ್ತಿಗೆ ಒತ್ತಿದೆಲ್ಲ, ಹೊಳ್ಳಿ ಏಳನೇ ಮಗನ ಹರಿದು ಏಳನೇ ಏಳನೇ ಮಗನ ಸಹಿತ ನೀ ಕುತ್ತಿಗೆ ಒತ್ತಿ ಕೊಲ್ಲಬೇಕಂತೇಳಿ ವಿಚಾರ ಮಾಡಿ ಅಲ್ಲ, ಇವತ್ತಿಗೆ ನಿಂತು ನಂದು ಬಾಂಧವ್ಯ ಹೋದ್ರ ಮೂಲಕ ಈ ಮಗನ ಕುತ್ತಿ ಒತ್ತಬೇಡ ಅಂತೇಳಿ ಕೈ ಹಿಡಿದು ಬಿಟ್ಟ. ಅವಾಗ ಆ ಮಗನ ಬಿಟ್ಟು ಈಕಿ ಆ ಮಗನ ಬಿಟ್ಟು ಕೂಡಲೇ ಆ ಮಗ ಬೆಳೆದು ದೊಡ್ಡವಾದ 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 ಬಳಕ ಆ ಎಷ್ಟು ವರ್ಷದ ಮಗ ಆದ?
ಎಷ್ಟು ವರ್ಷ?
ಮಿನಿಮಮ್ ಹದಿನೈದು ವರ್ಷದ ಮಗ ಆದ. ಆ ಮಗ ಏಳನೇ ಮಗ ಉಳ್ದಾವ್ ಯಾರಂತ ಕೇಳಿದ್ರ ಮಹಾಭಾರತದೊಳಗ ಭೀಷ್ಮಾಚಾರಿ. ಏಳನೇ ಮಗನೇ ಇವ ಭೀಷ್ಮಾಚಾರಿ ಉಳ್ದ. ಅವಾಗ ತಾಯಿಗೆ ಶ್ರಾಪ ಕೊಟ್ಟ. ಏನಂತ?
ಏನಂತ?
ಹೇ ತಾಯಿ, ಆ ನನಗಿಂತ ಪೂರ್ವದಲ್ಲಿ ಆರು ಮಂದಿ ಮಕ್ಕಳು ಹಡದು ಆರು ಮಂದಿಗೆ ಕುತ್ತಿ ಗೊತ್ತಿ ನಾನು ಹಿಡ್ಕೊಂಡು ಏಳು ಮಕ್ಕಳು, ಏಳನೇ ಮಗ ನಾನು ಏಳು ಮಕ್ಕಳು ಹಡದಿ ಅಂದ್ರ ನೀ ಆರು ಆರು ಮಕ್ಕಳು ಒತ್ತಿ ನೀ ಪಾಪ ಕಟ್ಕೊಂಡಿ ಅಂದ್ರ ನೀನು ನಿನ್ನಂತ ನೀಚ ತಾಯಿ ಊರಾಗಿರೋದು ಬೇಡ, ನೀ ಅಡವ್ಯಾಗಿರುವ ಆರು ಮಕ್ಕಳಲ್ಲ ಏಳು ಮಕ್ಕಳು ಹಡದಿಲ್ಲ, ಏಳು ಮಕ್ಕಳ ತಾಯಿಯಾಗಿ ಅಡವ್ಯಾಗಿರುವ ಅಂತೇಳಿ ಅವ ಭೀಷ್ಮಾಚಾರಿ ತಾಯಿಗೆ ಶ್ರಾಪ ಕೊಟ್ಟ. ಅದೇ ಶ್ರಾಪಿಗಾಗಿ ಇನ್ನೂವರೆಗೆ ಸಹಿತ ಈಕೆ ಅಡವ್ಯಾಗಿರ್ತಾರ.
ಹೌದಾ?
ಊರಾಗ ಕೆಲ ಗುಡಿ ಇಲ್ಲ. ಏಳು ಮಕ್ಕಳ ತಾಯಿಯಾಗಿ ಆ ಮಗನ ಶ್ರಾಪಿಗಾಗಿ ಈ ತಾಯಿ ಅಡವಿ ಅರಣ್ಯದೊಳಗೆ ಇರಬೇಕಾಯ್ತು. ಅದಕ್ಕಾಗಿ ಇಂಥ ಬಹಳ ಒಳ್ಳೆಯ ಇತಿಹಾಸ ಅದಾವ, ತಾವೆಲ್ಲ ಶಾಂತತೆ ವಹಿಸ್ಕೊಂಡು ಕೇಳ್ರಿ ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡ ಒಂದು ಪದ್ಯ ಯಾವ್ದಂತ ಕೇಳಿದ್ರೆ ವಿಷಯ ಈ ಪದ್ಯ ಮುಗಿಯೋದ ಮುಗಿಯೋ ಟೈಮ್ ಹಿಡಿತೀನಿ. ಒಂದ ಕ್ಯಾಲಿ ಯಾವ್ದಂದ್ರ ಒಂದು ಹತ್ತು ಅವತಾರ ತಾಳಿದಿ ದೇವಿ ಆದಿಶಕ್ತಿ ಆದಿಮಾಯಿ ಅಂತಕ್ಕಂಥ ವಿಚಾರವನ್ನ ತಮ್ಮ ಮುಂದೆ ಪ್ರಸ್ತಾವನೆ ಮಾಡ್ತಾ ಇದ್ದೇವು. ಬಹುತೇಕ ಈಗಾಗಲೇ ಕೇಳ ಕೇಳಿದ್ರಲ್ಲ ನೀವು ವಿಷಯ ಏನಂತ,
ಏನಂತ ಕೇಳ್ಯಾರಿಪ್ಪ?
ಆ ಸರಜೋಡಿ ಕಲಾವಿದರು ಕೆಲವೊಂದು ವಿಷಯಗಳು ಮಾತಾಡಿದ್ರು.
ಅದ. ಹೌದು ಹೌದು.
ಬಹುತೇಕ ಹೊಸ ಮಂದಿ ತಗೊಂಡ್ ಬಂದ ಮಾಳು ಮಾಸ್ತರ ಇವು ಯಾವ್ರು ಅದಾವನಂತ ನಾ ಸುಮ್ ಮಾತಾಡೋಣ. ಆ ಕೆಳಗಿದ್ದೀವಿ ಸುಮ್ ಕೂತಾವನ, ಅಂದಿವೆ ಸುಮ್ ಕೂತಾವ. ಇವ ಅವೇನ ಹೊಟ್ಟಿ ಬಿಡುವ ಬಂದಾನ ಮಾಳು ಮಾಸ್ತರ್, ಅವ ಮಾತಾಡ್ತಾನ. ಒಂದ್ ಎರಡು ಸುಂಬಳ ಬರುತ್ತ ಹಡ್ದಾನ, ಅವ್ ಕೊಡ್ಬೇಕತ್ತಾನ ಅಂತಾನವ.
ಅದ.
ಏ ಬಹುತೇಕ ಗೊತ್ತದಿಲ್ಲ ಅಲ್ಲ, ಹೆಣ್ಣ ಯಾವ ಲೆವೆಲ್ ಬಂದಾಗ ಗೊತ್ತದಿಲ್ಲ. ಹೆಣ್ಣು ಮಾಡ್ಕೋಬೇಕಂದ್ರ ಅವ್ರ ಕಾಲ್ ಬೀಳೋದು ಬಂದದ ನೀವು ಫಜೀತಿ ಸುಮ್ ಸುಮ್ಮ ಕೊಡ್ತಾರ ತಿಳ್ಕೊಂಡ್ರಿ ನೀವು.
ಹೌದು ಹೌದು. ಮಂದಿ.
ಏ ನೀವು ಹೆಣ್ಣು ಆಗೋರಲ್ಲೋ ಮಾರಾಯ, ನೀವು ಲೆಕ್ಕದನ ಮಂದಿನೂ ಅಲ್ಲ. ಅದ ಏನಾಗಿದೆ ಹೇಳೋಣ, ಅವಕರು ಮಾರಿ ನೋಡಿದ್ರೆ ಅವು ಸಾತ್ ಹಣದ ಮಾರಿ ಬಾತಂಗ ಆಗ್ಯದ ಇವಕರು.
ಏನಾಗಿದ್ರಿಪ್ಪ? ಹೌದು ಹೌದು.
ಇಂಥವ್ ಇಂಥವ್ ಕುಡುದು ಹೆಣ್ಣು ಹೆಂಗ್ರಿ? ಇಲ್ಲ ಅದು ಏನಾಗ್ಯದ ಗೊತ್ತನ, ಮಾಳು ಮಾಸ್ತರ್ನಂತವ ಹೆಣ್ಣು ನೋಡಕ್ ಹೋಗಿದ. ಹೆಣ್ಣು ನೋಡಕ್ ಹೋಗೋಣ, ಆ ಸಂಗಟ ಒಬ್ಬ ದೋಸ್ತ್ ಕರ್ಕೊಂಡ್ ಹೋಗಿದ. ಹೋಗಾನ ಆ ಹುಡುಗಿ ತಂದು ಕುಂದ್ರಸಿದ್ರ, ಕುರ್ಚಿ ಮೇಲೆ ಕುಂದ್ರಸನ. ಏ ನೀ ಮಾತಾಡ್ಸೋ ಅಂದವ. ಮಗಳನ ಅಂದ, ಏ ನಾ ಮಾತಾಡ್ಸಂಗಿಲ್ಪ, ನೀನೇ ಆಗವನೇ ಮಾತಾಡ್ಸಂದ. ಹೋಗಿ ಅವ ಆಗವಂದ. ಆ ಕೇಳ್ದ, ಆ ನೀವು ಆ ತಾಯಿಗೆ ಏಸ್ ಮಂದಿ ಮಕ್ಕಳ್ರಿ? ಆ ತಾಯಿಗೆ ಆ ನಾವು ಮೂರ್ ಮಂದಿ ಗಂಡಸ್ ಮಕ್ಕಳ್ರಿ, ನಾವ್ ಒಬ್ಬಾಕಿ ಹೆಣ್ಣು ಮಗಳು. ಆ ಮತ್ತ ಆ ನಿಮ್ಮ ಆಣದೇರ ಏಸ್ ಮಂದಿರಿ, ಅಯ್ಯ ನಿಮ್ಮ ಆಣದೇರ ಏಸ್ ಮಂದಿರಿ ತಂಗಿ ಅಂತ ಕೇಳ್ದೇವ. ಅವಾಗ ಆಕಿ ಅಂದಳು, ಆ ಮೊದಲು ಮೂರ್ ಮಂದಿ ಇದ್ರಿ, ನಿನ್ನೊಬ್ಬನ ಹಿಡ್ಕೊಂಡು ನಾಲ್ಕು ಮಂದಿರಿ ಅಂದಳು.
ಹೌದು ಹೌದು.
ಯಾಕ ತಂಗಿ ಅಂದ ಕಾಲಾಗಾಗಿ ತಮ್ಮ ನೀವು ಇನ್ನ ಏನ್ ಹೇಳ್ಬೇಕು ಅನ್ನೋದೇ ಕಲ್ತಿಲ್ಲ ಅಂದ ನೀವ್ ಹೆಣ್ ನೋಡವ್ರ ಹೆಂಗ? ಆ ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಏನ್ ಮಾಡ್ಯಾವ ಗೊತ್ತದಿಲ್ಲ?
ಏನ್ ಮಾಡ್ಯಾರ?
ಈಗ ಬಹುತೇಕ ಈಗ ಒಂದ್ ಐವತ್ ಅರವತ್ತು ವರ್ಷದ ಹಿಂದ ಹೆಣ್ಣು ಹಾಡಿದ್ದು ಕಟ್ ಮಾಡಿಸಿ ಗಂಡೆ ಹೆಚ್ಚಿಗೆ ಮಾಡಿಸಿ ಬಿಟ್ಟಾಳ. ಅದೇ ಪ್ರಾಬ್ಲಮ್ ಈಗಾಗಿ ಜಾತಿ ಬ್ಯಾರೆ ಇದ್ರು ನಡೀತದ್ರಿ. ನಮಗೊಂದ್ ಹೆಣ್ಣು ನೋಡ್ರಿ ಅಂದ ಮನೆ ಒಬ್ಬ ಐವತ್ ಸಾವಿರ ರೂಪಾಯಿ ಕಮಿಷನ್ ಕೊಡ್ತೀನಿ ನಿಮಗ, ಜಾತಿ ಬ್ಯಾರೆ ಇದ್ರು ನಡೀತರಿ ಅಂದವ.
ಹೌದ.
ಯಪ್ಪಾ ಅದಕ್ಕೆ ಹೇಳಿದ್ರು ಯಾರು ಬಬಲಾದಿ ಸದಾಶಿವಮೂರ್ತಿ ಅವರು, ಕೊಡೆಕಲ್ಲ ಬಸವಣ್ಣವರು ಸಾರಿ ಹೋದ್ರು. ಏನಂತ?
ಏನಂತ?
ಹಗರ ಕಾಲ ಜಗಕ್ಕ ಬಂದಿತ್ತಣ್ಣ, ಹಗೆಹರನ ಕೋಪ ಜಗದ ಪ್ರಾಣಿಗಿಂತಲೂ ಮೇಲಾಯಿತಣ್ಣ, ಅಣ್ಣ ತಂಗಿಗೆ ಕಂಕಣ ಕಟ್ಟು ಭಾಗ್ಯ ಬಂದಿತ್ತಣ್ಣ, ಹುಲ್ಲ ಕಲ್ಲಿಗೆ ಜಗಳ ಹತ್ತಿತ್ತಣ್ಣ, ಹುಲ್ಲೆತ್ತು ಹೊಡೆಯುವಾಗ ಕಲ್ಲ ಪುಡಿ ಪುಡಿ ಆದಿತ್ತಣ್ಣ, ಎರಡು ಸಾವಿರದ ಮೂವತ್ನಾಲ್ಕನೇ ಇಸ್ವಿ ಒಳಗ ಬೆಂಕಿ ಮಳಿ ಆದಿತ್ತಣ್ಣ, ಎರಡು ಸಾವಿರದ ನಲವತ್ನಾಲ್ಕನೇ ಇಸ್ವಿ ಒಳಗ ಅಪ್ಪ ಮಗನಿಗೆ ಹೇಳ್ತಿ ಒಬ್ಬಕಿನ ಇರ್ತಾಳಣ್ಣ.
ಅದ. ಹೌದ ನೋಡಿ ಮಾತು ಸಾರು ಹೋಗ್ಯಾರ.
ಸುಳ್ಳದೇನ್ ಸುಳ್ಳದೇನ್ರಿ ಮಾತ? ಇವಾಗ ಬಹುತೇಕ ಈಗ ಹೆಣ್ಣು ಸಿಗಲಾರ ಪರಿಸ್ಥಿತಿ ನೋಡ್ರಿ. ಯಾಕ್ರಿ ಡ್ರೈವರ್ ಸಾಹೇಬ್ರ, ತಮಗೆಲ್ಲ ಗೊತ್ತ ಅಂತ ದಿನಮಾನ ಬಂದೈತಿ.
ಹೌದ.
ಅದಕ್ಕಾಗಿ ಆ ದಾನ ಮತ್ತು ಧರ್ಮದ ವಿಷಯ ಇಟ್ಟಾರ. ಈಗ ಒಂದು ಪದ್ಯ ಹಾಡಿ ಮುಂದೆ ಲಾಸ್ಟ್ ಒಂದು ನುಡಿ ಇಟ್ಟು ಅವರ ವಿಷಯವನ್ನ ಹಿಡ್ಕೊಂಡು ಸರಿಜೋಡಿ ಕಲಾವಿದರಿಗೆ ಪಾಳೆ ಬಿಡ್ತೇವೆ ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡ. ಆ ಯಾವಾಗ ಆ ಪದ್ಯ ಅಂತ ಕೇಳಿದ್ರೆ, ತಾಯಿ ಜಾತ್ರೆ ಬಂದೆವು, ತಾಯಿ ಪಾತ್ರೆ ತಿಂದೇವು ಅಂದ್ರೆ ಅಕ್ಕಿಂದ ಜಾತ್ರೆ ಮಾಡಿ ಹೋಗುದು ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡು
ಹೌದು.
ಬಾಳಪ್ಪ ಕಾಮಗೊಂಡ ನಿಂಬರಿಗೆ.